ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಶನಿವಾರ ಶನಿವಾರ ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಬಂದು ಅಕ್ಕಿನ ಅದು ತೊಳೆದು ಒಣಗಾಕಿದೆ. ಸುಮಾರು ಒಂದು ವಾರ ಆಗಿತ್ತು ಅಕ್ಕಿ ಎಲ್ಲ ಒಣಗಿಸಿದೆ. ಯಾಕೆಂದರೆ ಬಿಸಿಲು ಒಂದಿನ ತಪ್ಪಿ ಒಂದಿನ ಬರೋದ್ರಿಂದ ಚೆನ್ನಾಗಿ ಬಿಸಿಲು ಬೇಕು ಇದಕ್ಕೆ. ಯಾವಾಗ ಬಿಸಿಲು ಬರುತ್ತೋ ಆವಾಗ ಒಣಗಾಕೊಂಡಿದ್ದೆ ಅಕ್ಕಿ ಗೋಧಿ ಎಲ್ಲ ತೊಳೆದು. ಈಗ ಅಕ್ಕಿನ ರವೆ ಮಾಡೋದಕ್ಕೆ ಕೊಡ್ತಾಯಿದ್ದೀನಿ ಉಪ್ಪಿಟ್ಟಿಗೆ ಅಂತ. ಹಾಗೆ ಗೋಧಿನೂ ತೊಳೆದು ಹಾಕ್ಕೊಂಡಿದ್ದೀನಿ. ಗೋಧಿಗೆ ಇದನ್ನು ಮೆಂತ್ಯದ ಮುದ್ದೆ ಮುದ್ದೆ ಮಾಡಲಿಕ್ಕೆ ಅಂದ್ಬಿಟ್ಟು ಒಂದು ಕಾಲು ಕೆ ಜಿಯಷ್ಟು ಸೋಯಾ ಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು ಕೆ ಜಿಯಷ್ಟು ನಾನು ಇಲ್ಲಿ ಉದ್ದಿನ ಕಾ ಕಾಳು, ಸಿಪ್ಪೆ ತೆಗೆದೇ ಇದ್ದರೆ ಒಳ್ಳೆಯದು, ಸಿಪ್ಪೆ ತೆಗೆದೇ ಇರೋದು ನನ್ನ ಹತ್ರ ಇಲ್ಲ, ಹಾಗಾಗಿ ಮಾಮೆ ಮಾಮೂಲಿ ಉಂಡೆ ಕಾಳನ್ನೇ ತೊಗೊಂಡಿದ್ದೀನಿ. ಹಾಗೆ ಮೆಂತ್ಯ ಒಂದು ಕೆ ಜಿಯಷ್ಟು ಮೆಂತ್ಯ ಇದೆ, ಆಯಿತಾ. ಇಷ್ಟನ್ನು ತಗೊ ಹಾಕ್ಕೊಂಡಿದ್ದೀನಿ. ನಿಮಗೇನಾದ್ರೂ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತ ಏನಾದರೂ ಇದ್ದರೆ ದಯವಿಟ್ಟು ಸೋಯಾ ಕಾಳನ್ನು ಯೂಸ್ ಮಾಡಬೇಡಿ. ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ ಇನ್ನೂ ಜಾಸ್ತಿ ಆಗುತ್ತೆ. ಬರೀ ಮೆಂತ್ಯ, ಉದ್ದು ಮತ್ತು ಅಕ್ಕಿ, ಗೋಧಿ ಇಷ್ಟನ್ನು ಹಾಕಿ ಮಿಲ್ ಮಾಡಿಸ್ಕೊಂಡು ಬನ್ನಿ. ನಾನು ಇದಕ್ಕೆ ಒಂದೂವರೆ ಸೇರಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿನೂ ಸಹ ತೊಳೆದು ಹಾಕ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ಇವಾಗ. ಪ್ರತಿಯೊಂದನ್ನು ತೊಳೆದಿರೋದು, ಈ ಕಾಳುಗಳು ಮಾತ್ರ ತೊಳಿಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಆಲ್ರೆಡಿ ಮೋಡ ಮುಚ್ಕೊಂಡಿರೋ ವಾತಾವರಣ ಇರೋದ್ರಿಂದ ಯಾವುದನ್ನು ತೊಳಿಲಿಲ್ಲ ಕಾಳನ್ನು. ಗೋಧಿ ಅಕ್ಕಿ ಮಾತ್ರ ತೊಳ್ಕೊಂಡಿದ್ದೀನಿ ನಾನಿಲ್ಲಿ. ಕೆಲವರು ಮೆಂತ್ಯ ಮುದ್ದೆ ಮಾಡಲಿಕ್ಕಾದರೆ ಎಲ್ಲನೂ ಉಗುರು ಬೆಚ್ಚಗೆ ಹುರ್ಕೊಳ್ತಾರೆ ಒಲೆ ಮೇಲಿಟ್ಟು. ನಾನಿಲ್ಲಿ ಏನನ್ನು ಹುರಿಯೋದಿಲ್ಲ, ನಾನು ಇದೇ ಥರನೇ ಮಾಡೋದು. ಅವ್ವನ ನಮಗೆ ಇದೇ ಥರನೇ ಅಡುಗೆ ಮಾಡಿ ಬಡಿಸ್ತಾ ಇದ್ದಿದ್ದು. ನಮ್ಮ ಮೆಚರ್ಡ್ ಆದಾಗ ಬಾಣಂತನದಲ್ಲಿ ಈಗಲೂ ಸಹ ನಾನು ಮಂತ್ಲಿ ಮಂತ್ಲಿ ಪೀರಿಯಡ್ ಆದಾಗ ಡೈಲಿ ಮೂರೊತ್ತು ಕೊಟ್ಟರು ಊಟ ಮಾಡ್ತೀನಿ. ಈ ಮುದ್ದೆ ತುಂಬ ಇಷ್ಟ. ಆದರೆ ಸಿಹಿ ಮುದ್ದೆ ನಾನು ಮಾಡೋದಿಲ್ಲ. ಸಿಹಿ ಆದರೆ ನಾನು ತಿನ್ನೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಸಿಹಿ ಮುದ್ದೆ ಮಾಡೋದಿಲ್ಲ. ಮಾಮೂಲಿ ರಾಗಿ ಮುದ್ದೆ ಮಾಡೋಲ್ವ, ಸಪ್ಪೆ ಮುದ್ದೆ ಅದೇ ಥರ ಮಾಡ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ರವೆ ಮಾಡಿಸ್ಕೊಂಡು ಬಂದೆ ಅಕ್ಕಿನ. ಇಲ್ಲಿ ಗೋಧಿ, ಅಕ್ಕಿ, ಸೋಯಾ ಕಾಳು, ಉದ್ದಿನ ಕಾಳು, ಮೆಂತ್ಯ ಎಲ್ಲನೂ ಹಾಕಿದ್ದು ಇದನ್ನು ಸಹ ಪೌಡ್ರ್ ಮಾಡಿಸ್ಕೊಂಡು ಬಂದಿದ್ದೀನಿ. ನೈಸಾಗಿ ಪುಡಿ ಮಾಡಿಸ್ಕೊಂಡು ಬರಬೇಕು. ಇದು ಸುಮಾರು ಒಂದು ಏಳು ಕೆ ಜಿಯಷ್ಟಿದೆ. ಅಕ್ಕಿ ರವೆ ಮಾತ್ರ ಎರಡೂವರೆ ಕೆ ಜಿಯಷ್ಟಿದೆ. ಈಗ ಚೆನ್ನಾಗಿ ತಣ್ಣಗೆ ಆರ ಆರಲಿಕ್ಕೆ ಬಿಡಬೇಕು. ಬಿಸಿ ಇದ್ದಾಗ ಮುಚ್ಚಬಾರ್ದು. ಒಂದು ಹಿಟ್ಟು ಟೇಸ್ಟ್ ಹಾಳಾಗ್ಬಿಡತ್ತೆ, ಮಿಲ್ಲಿಂದು ಕಾವಿರೋದ್ರಿಂದ ಟೇಸ್ಟ್ ಹಾಳಾಗುತ್ತೆ. ಅದನ್ನೆಲ್ಲ ಮಿಕ್ಸಿ ಎಲ್ಲ ಮಿಲ್ ಮಾಡಿಸ್ಕೊಂಡು ಬಂದಮೇಲೆ ನಾನು ದೇವ್ರ ದೀಪ ಹಚ್ಚಿ ಕೈ ಮುಗಿದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನೀಗ ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಅದಕ್ಕೆ ನಾನು ಸ ಒಂದು ಹಿಡಿಯಷ್ಟು ಹೆಸರು ಬೇಳೆ, ಹಾಗೆಯೇ ಸ್ವಲ್ಪ ತೊಗರಿಬೇಳೆ, ಇನ್ನು ಸ್ವಲ್ಪ ಇದು ಮಸೂರು ದಾಲನ್ನು ಹಾಕಿ ಮಾಮೂಲಿ ಸೊಪ್ಪಿನ ಮಸೊಪ್ಪನ್ನು ಹೇಗೆ ಮಾಡ್ತಾರೋ ಅದೇ ಹಾಗೇ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಎಣ್ಣೆ ಹಾಕಿ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅರ್ಧಂಬರ್ಧ ಬೇಯಿಸಿದ್ದೀನಿ ಇಲ್ಲಿ. ಸಂಪೂರ್ಣವಾಗಿ ಬೇಳೆನ ಸಂಪೂರ್ಣ ಬೆಂದು ಬೇಯೋದಕ್ಕೆ ಬಿಟ್ಟಿಲ್ಲ, ಒಂದೇ ಒಂದು ವಿಷಲ್ ತೊಗೊಂಡೆ ಸಾಕು. ಒಂದು ವಿಷಲಲ್ಲಿ ಆಗಲೇ ಬೆಂದೋಗ್ಬಿಟ್ಟಿದೆ. ಇನ್ನೊಂದು ವಿಷಲ್ ತೊಗೊಂಡಿದ್ರೆ ಬೇಳೆ ಎಲ್ಲ ಬೆಂದೋಗ್ಬಿಡ್ತಿತ್ತು. ಇನ್ನೂ ಬೇಡ ರುಬ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಥರ ಮಾಡಿದೆ. ಮಾವ ಮನೇಲಿರಲಿಲ್ಲ, <laughs> ಅದಕ್ಕಾಗಿ ಸೊಪ್ಪನ್ನು ಹಾಗೇ ಬೇಯಿಸ್ಕೊಂಡು ರುಬ್ಬೋಣ ಅಂತ. ತಣ್ಣಗಾದ್ಮೇಲೆ ಎಲ್ಲನೂ ರುಬ್ಬಿ ಮಾಮೂಲಿ ನೀವು ಹೇಗೆ ಒಗ್ಗರಣೆ ಕೊಡ್ತೀರಾ ಬೇಳೆ ಸಾಂಬಾರಿಗೆ ಅದೇ ಥರನೇ ಒಗ್ಗರಣೆ ಕೊಟ್ಕೊಳ್ತೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಮನೆಯವರು ತಿನ್ನೋದಿಲ್ಲ, ಅದೊಂದು ಪ್ರಾಬ್ಲಮ್ಮು, ನನಗಿಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕಲಿಲ್ಲ. ಮಾಮೂಲಿ ಚಿಲ್ಲಿ ಪೌಡರ್ ಮತ್ತು ಬೇಳೆ ಸಾಂಬಾರು ಪುಡಿ ಹಾಕ್ತೀನಿ. ಬೇಳೆ ಸಾಂಬಾರು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ಬೇಳೆ ಸಾಂಬಾರು ಪುಡಿ ಹಾಕಿ, ನೀವೇನಾದರೂ ಬೇಳೆ ಸಾಂಬಾರು ಪುಡಿಗೆ ಏನಾದರೂ ಚಿಲ್ಲಿ ಪೌಡ್ರ್ ಸೇರಿಸಿದ್ರೆ ಮಾತ್ರ ಹಾಕೋಕ್ಕೆ ಹೋಗಬೇಡಿ, ಇನ್ನೂ ಖಾರ ಆಗಿಬಿಡುತ್ತೆ. ನಾನು ಸಪ್ರೇಟಾಗಿ ಬೇಳೆ ಸಾಂಬಾರು ಮಾಡಿಟ್ಕೊ ಪುಡಿ ಮಾಡಿಟ್ಕೊಳ್ತೀನಿ. ಚಿಲ್ಲಿ ಪೌಡರ್ ಬೇರೆ, ಸ ಬೇಳೆ ಸಾಂಬಾರು ಪುಡಿ ಬೇರೆ, ಮಟನ್ ಸಾಂಬಾರು ಪುಡಿ ಬೇರೆ, ಈ ಥರ ಮಾಡಿಟ್ಕೊಳ್ತೀನಿ. ಹಾಗಾಗಿ ನಾನು ಬೇಳೆ ಬೇಳೆ ಸಾಂಬಾರು ಪುಡಿನ ಹಾಕ್ತೀನಿ ಏನಾದ್ರು ಚಿಲ್ಲಿ ಸೇರಿಸಿದಾಗ, ಆಯಿತಾ. ಇವಾಗ ಮಾಮೂಲಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಸ್ವಲ್ಪ ಹಿಂಗು, ರುಬ್ಬಿಟ್ಕೊಂಡಿರೋ ಸೊಪ್ಪು ಎಲ್ಲನೂ ಹಾಕಿ ಈಗ ಸ್ವಲ್ಪ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಹುಣಸೆ ರಸನ ಬಿಡ್ತಾಯಿದ್ದೀನಿ. ಟೊಮೊಟೊನೂ ಹಾಕಿದ್ದೀನಿ, ಹುಣಸೆ ರಸ ಬಿಟ್ಟರೆ ಇನ್ನೂ ಚೆಂದ. ಈ ಹುಣಸೆ ಹಣ್ಣು ಸ್ವಲ್ಪ ಸ್ವೀಟ್ನೆಸ್ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬಿಡ್ತೀನಿ. ಸ್ವಲ್ಪ ಹುಳಿ ಮುಂದೆ, ಅಂದರೆ ತುಂಬ ಮುಂದೆ ಅಂತಲ್ಲ, ಸ್ವಲ್ಪ ಇರಬೇಕು. ಮನೆಯವರು ಮೆಂತ್ಯದ ಮುದ್ದೆನ ಮಾಡಿದ್ರೆ ಸಿಹಿ ಇಷ್ಟಪಡ್ತಾರೆ. ನನ್ನ ದೊಡ್ಡ ಮಗ, ನಮ್ಮ ಮನೆಯವರು ಸಿಹಿ ತುಂಬ ಚೆನ್ನಾಗಿ ತಿಂತಾರೆ. ಬಟ್ ನನಗೆ ಸಿಹಿ ತಿನ್ನೋದಕ್ಕೆ ನನಗೆ ಇಷ್ಟ ಇಲ್ಲ. ಯಾಕೆ ಅಂದರೆ ನಿಮ್ಗೆ ಆಲ್ರೆಡಿ ನಾನು ತುಂಬ ಸಲ ಹೇಳಿದ್ದೀನಿ, ನಾನು ಹುಟ್ಟಿದಾಗ್ನಿಂದ ನಾನು ಯಾವತ್ತೂ ಸಿಹಿ ತಿಂದವಳೇ ಅಲ್ಲ. ನನ್ನ ಮಗನ ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಹೋದಾಗಲೇ ಡಾಕ್ಟರ್ ಬೈದರು ಅಂತ ಸ್ವೀಟ್ ಅಂದರೆ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ಆ ಥರ ಇದ್ದವಳು ನಾನು. ನಂಬೋದಿಲ್ಲ, ಬಟ್ ಅದು ನಿಜನೇ. ಬೇಳೆ ಅದೆಲ್ಲನೂ ಎಲ್ಲ ಅಡುಗೆ ಎಲ್ಲ ಮಾಡಾದಮೇಲೆ ಈ ಕ್ಲಿಪ್ಪಿಂಗ್ ಬಂದ್ಬಿಟ್ಟು ಬೆಳಿಗ್ಗೆ ನಾನು ಡ್ಯೂಟಿಗೆ ಹೋಗೋದಕ್ಕೂ ಮುಂಚೆನೇ ದೋಸೆಗೆ ನೆನೆ ಹಾಕ್ಬಿಟ್ಟು ಹೋಗಿದ್ದೆ. ಯಾಕೆಂದರೆ ಇನ್ನು ಬಂದು ರುಬ್ಲಿಕ್ಕಾಗಲ್ಲ ಅಂತಂದ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ, ದೋಸೆಗೆ ಏನೇನು ಹಾಕಿದ್ದೀನಿ ಅಂತ. ಒಂದೂವರೆ ಗ್ಲಾಸ್ ಅಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ, ಎರಡು ಇಡಿಯಷ್ಟು ಉದ್ದು ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೆಂತ್ಯ, ಒಂದು ಇಡಿಯಷ್ಟು ಸಾ ಸಬ್ಬಕ್ಕಿ ಅಂತ ಹೇಳ್ತೀವಿ, ಸಾಬುದಾನ, ಸಬ್ಬಕ್ಕಿ ಎಲ್ಲ ಸಾಬುದಾನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಅವಲಕ್ಕಿ, ಒಂದು ಎರಡರಿಂದ ಮೂರು ಸ್ಪೂನ್ ಬರ್ಬೋದು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ರಾತ್ರಿ ಸ್ವಲ್ಪ ಅನ್ನ ಉಳಿದಿತ್ತು, ಅದನ್ನು ಸಹ ಎಲ್ಲ ಅಕ್ಕಿ ಎಲ್ಲ ಚೆನ್ನಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ಕಿವುಚಿ ತೊಳೆದ ಆದ ಮೇಲೆ ನಾನು ನಾನು ಇದು ಮಾಡ್ತಾಯಿದ್ದೀನಿ, ಏನು ನೆನೆ ಹಾಕ್ತಾಯಿದ್ದೀನಿ, ಅನ್ನ ಹಾಕ್ತಾಯಿದ್ದೀನಿ. ಫಸ್ಟೇ ಅನ್ನ ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಅನ್ನ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಹೇಳಿದೆ, ಇದೆಲ್ಲ ಬೆಳಗಿನ ಕ್ಲಿಪ್ಪಿಂಗು. ಅದನ್ನು ಮಾತ್ರ ರಾತ್ರಿ ನಾನು ಡ್ಯೂಟಿಯಿಂದ ಬಂದ ಮೇಲೆ ನಾನು ಅಕ್ಕಿ ಹಿಟ್ಟು ಮಿಲ್ ಮಾಡಿಸ್ಕೊಂಡು ಬಂದಿದ್ದೆ, ಅದನ್ನು ನೈಟಿಂದು ಕ್ಲಿಪ್ ತೆಗೆದಿರೋದು. ಹಾಗೆಯೇ ಬೇಳೆ ಸಾ ಎಲ್ಲ ಸೊಪ್ಪಿನ ಸಾಂಬಾರೆಲ್ಲ ಆಯಿತು. ಮುದ್ದೆ ಮಾಡೋರಿಗೆ ಮುದ್ದೆ ಮಾಡಿಕೊಟ್ಟೆ. ನಮ್ಮ ಮನೆಯವ್ರು ಹೇಳಿದರು ರೊಟ್ಟಿ ಬೇಕು ಅಂತಂದರು. ಸರಿ ಅಂದ್ಬಿಟ್ಟು ರವೆ ನೆನೆ ಹಾಕಿದೆ. ರವೆ ನೆನೆ ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡೆ. ಚೆನ್ನಾಗಿ ನೈಸಾಗಿ ಒಂದು ಎರಡರಿಂದ ಮೂರು ನಿಮಿಷ, ಎರಡು ನಿಮಿಷನೇ ಸಾಕು ರುಬ್ಕೊಂಡೆ. ಸ್ವಲ್ಪ ನೀರು ಹಾಕ್ಬಿಟ್ಟು, ಜಾಸ್ತಿ ನೀರು ಹಾಕ್ಬಾರ್ದು. ರುಬ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸಣ್ಣದಾಗಿ ಹೆಚ್ಚಾಕ್ಬಿಟ್ಟು ಈಗ ರೊಟ್ಟಿ ಹಾಕ್ಕೊಡ್ತಾಯಿದ್ದೀನಿ.
ಮಾಮೂಲಿ ಅವರು ಮೊಸರು ಜೊತೆಗೆ ಸೊಪ್ಪಿನ ಸಾಂಬಾರು ಜೊತೆಗೆ ತಿಂದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಮಗೆಲ್ಲ ಮುದ್ದೆ ಮಾಡ್ಕೊಂಡಿದ್ದೆ ನಾನು. ಯಾಕೆ ಅಂದರೆ ಬೆಳಿ ಬೆಳಿಗ್ಗೆನೆ ಮುದ್ದೆನಾ ಅಂತಂದರೆ ಹೌದು, ಒಂದು ನಾನು ಮೆಂತ್ಯ ಹಿಟ್ಟನ್ನು ರಾತ್ರಿಯೇ ಮಾಡಿಸ್ಕೊಂಡು ಬಂದು ಇಟ್ಕೊಂಡಿದ್ದೆ. ಆಮೇಲೆ ಇನ್ನೊಂದೇನೆಂದರೆ ಆ ಸೊಪ್ಪಿನ ಸಾಂಬಾರಿಗೆ ತುಂಬ ಚೆನ್ನಾಗಿತ್ತು ಮೆಂತ್ಯದ ಮುದ್ದೆ. ಅದು ನನಗೆ ತುಂಬ ಇಷ್ಟ. ನಾನು ಸಿಹಿ ತಿನ್ನಲ್ಲ ಅಂತ ಆವಾಗಲೇ ಹೇಳಿದ್ನಲ್ಲ, ಹಾಗಾಗಿ ಪ್ರತಿಯೊಬ್ಬ ಮೆಚರ್ಡಾದ ಹೆಣ್ಮಕ್ಳಿಗೂ ಈ ಮೆಂತ್ಯದ ಮುದ್ದೆನ ಡೈಲಿ ಕಂಪಲ್ಸರಿ ನೀವು ತಿಂತಾ ಬನ್ನಿ. ನಿಜಕ್ಕೂ ಸೊಂಟ ನೋವು, ಬೆನ್ನು ನೋವು ಕ ಎಲ್ಲ ಹೋಗುತ್ತೆ, ಮಂಡಿ ನೋವು ಅವೆಲ್ಲ ಖಂಡಿತವಾಗ್ಲೂ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಈ ಮೆಂತ್ಯದ ಮುದ್ದೆಗೆ ನೀವೇನಾದ್ರು ದಪ್ಪ ಆಗಬೇಕು, ನನ್ನ ಮಗಳು ಸಣ್ಣ ಇದ್ದಾಳೆ ಅಂತ ಅನ್ನೋದಾದರೆ ಮೆಂತ್ಯದ ಮುದ್ದೆಗೆ ತುಪ್ಪ ತುಪ್ಪವನ್ನು ಜಾಸ್ತಿ ಹಾಕಿ, ಎರಡರಿಂದ ಮೂರು ಸ್ಪೂನು ಒಂದು ಮುದ್ದೆಗೆ ತುಪ್ಪವನ್ನು ಹಾಕಿ ಯಾರು ಊಟ ಮಾಡ್ತಾರೋ ಆ ಹೆಣ್ಮಗಳಿಗೆ ಕೊಡ್ತಾ ಬನ್ನಿ. ಖಂಡಿತವಾಗ್ಲೂ ಆಗಲೂ ಸಹ ದಪ್ಪ ಆಗ್ತಾರೆ, ಮೈ ಕೈ ಕಟ್ಕೊಂಡು ಚೆನ್ನಾಗಿರ್ತಾರೆ. ಅದನ್ನು ನಾನು ಒಂದೇ ಹೇಳೋದು ಸ್ನೇಹಿತರೆ, ಮೆಂತ್ಯದ ಮುದ್ದೆ ತಿಂದರೆ ದಪ್ಪ ಆಗ್ತಾರೆ ಅಂತಂತಾರೆ ಕೆಲವರು, ಖಂಡಿತ ಸುಳ್ಳು ಅದು. ಮೆಂತ್ಯ ಉದ್ದು ಯಾವ ಸೊಂಟಕ್ಕೆ ತುಂಬಾ ಒಳ್ಳೆಯದು, ಮಂಡಿಗಳಿಗೆ, ಸೊಂಟಕ್ಕೆ, ಬೆನ್ನಿನ ಮೂಳೆ ಇರುತ್ತಲ್ಲ, ತುಂಬ ಶಕ್ತಿದಾಯಕ ಅಂತಲೇ ಹೇಳ್ಬೋದು. ನಮ್ಮ ಮೈಸೂರು ಕಡೆ, ನನ್ನ ನಂಜನಗೂಡು ಮೈಸೂರು ಕಡೆ ಎಲ್ಲ ಮೆಚರ್ಡಾಗದೆ ಹೆಣ್ಮಕ್ಳಿಗೆ ಉದ್ದಿನ ಕಾಳನ್ನು ಬೇಯಿಸ್ಕೊಡ್ತಾರೆ. ಕೆಲವೊಂದು ಕಡೆ ಏನಂತ ಹೇಳ್ತಾರೆ, ವಾಯು ಉದ್ದಿನ ಕಾಳು ಶೀತ ಅದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಆದರೆ ಒಂದು ತಿಳ್ಕೊಂಬಿಡಿ, ಸಿಪ್ಪೆ ತೆಗೆದಿರೋ ಕಾಳು ವಾಯು ಆಗುತ್ತೆ, ಶೀತ ಆಗುತ್ತೆ. ಸಿಪ್ಪೆ ತೆಗೆದೇ ಇರೋ ಕಾಳು ಶೀತನೂ ಆಗೋದಿಲ್ಲ, ವಾಯು ಆಗೋದಿಲ್ಲ. ಕಾರಣ ಏನಂದರೆ ಆ ಸಿಪ್ಪೆನಲ್ಲೇ ಶಕ್ತಿ ಇರೋದು, ಉದ್ದಿನ ಕಾಳಿನ ಸಿಪ್ಪೆನಲ್ಲೇ ಅಷ್ಟು ಶಕ್ತಿಯಾಗಿರುತ್ತೆ. ಆಮೇಲೆ ಗಂಡು ಮಕ್ಕಳು ಮದುವೆ ಮಾಡ್ತಕ್ಕಂತಹ ಗಂಡು ಮಕ್ಕಳಿಗೆ ಉದ್ದಿನ ಕಾಳನ್ನು ಬೇಯಿಸ್ಕೊಡ್ತಾರೆ. ಜೊತೆಗೆ ಈ ಗದ್ದೆ ಕೆಲಸ ಮಾಡ್ಕೊಂಡು ಬರ್ತೀವಿ ನೋಡಿ, ನೀರು ನೀರು ಗದ್ದೆ ಟೈಮು ಅಂದರೆ ನಾಟಿ ಹಾಕೋ ಟೈಮಲ್ಲಿ ಗಂಡು ಮಕ್ಕಳು ಯಾವಾಗಲೂ ಬೆಳಿಗ್ಗೆಯಿಂದ ಸಂಜೆ ತನಕ ಗದ್ದೆ ಉಳುಮೆ ಮಾಡಿಕೊಂಡು ನಾಟಿ ಹಾಕ್ಕೊಂಡು ಗದ್ದೆಗೆ ನೀರು ಕಟ್ಕೊಂಡು ನೀರೊಳಗಡೆನೇ ಇರ್ತಾರೆ ಗಂಡು ಮಕ್ಕಳು. ಬೆನ್ನಿಗೆ ಮೂಳೆಗಳಿಗೆಲ್ಲ ಹೊಡೆತ ಬೀಳುತ್ತೆ ಮಕ್ಕಳಿಗೆ ಅಂದ್ಬಿಟ್ಟು ಆ ಟೈಮಲ್ಲೂ ಸಹ ಉದ್ದಿನ ಕಾಳನ್ನು ನಮ್ಮ ಮನೆಯಲ್ಲಿ ಅವ್ವ ಬೇಯಿಸ್ಕೊಡ್ತಾಯಿತ್ತು. ಯಾವಾಗಲೂ ಹೇಳೋರು, ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳಿ, ನೀವು ಚೆನ್ನಾಗಿದ್ರೇ ನಿಮ್ಮ ಹೆಂಡತಿ ಮಕ್ಕಳು ಸಾಕೋದು ಅಂತ ಗಂಡು ಮಕ್ಳಿಗೆ ಹೇಳಿದ್ರೆ ಹೆಣ್ಮಕ್ಳು ಪರ್ಸ್ನಲಾಗಿ ಕರೆದು ಏನಂತ ಹೇಳ್ತಿರು ಗೊತ್ತಾ, ಅವರೊಂದು ವರ್ಡ್ ಬರ ಬಳಸ್ತಾಯಿದ್ರು. ಆ ವರ್ಡು ಈಗ ಹೇಳೋದು ಬೇಡ. ಆ ವರ್ಡನ್ನು ಬಳಸ್ಬಿಟ್ಟು ನನ್ನ ಮಕ್ಕಳ ನೀವು ಅಳಸ್ಕ ಅಲ ಅಳಸ್ಕೊಂಡು ಬಿತ್ಕೊಂಡ್ರೆ ನಿಮ್ಮನ್ನ ಯಾರು ಮೂಸ್ ನೋಡಲ್ಲ ಕಣ್ರಮ್ಮಿ, ನೀವು ಚೆನ್ನಾಗಿದ್ರೇ ಫಸ್ಟು ನೀವು ಅಚ್ಚುಕಟ್ಟಾಗಿರೋದು ಕಲೀರಿ, ನಿಮ್ಮ ಗಂಡಂಗೆ ಒಂದು ತುತ್ತು ಕಮ್ಮಿ ಆದರೂ ಚಿಂತೆಲ್ಲ, ನೀವು ಹೊಟ್ಟೆ ತುಂಬ ತಿನ್ನಿ ಅಂತ ಸೊಸೆದಿರ್ಗೆ ಹೇಳ್ಕೊಡ್ತಾಯಿದ್ರು. ಯಾಕೆಂದರೆ ಮನೇನ ಮುನ್ನಡೆಸ್ಕೊಂಡು ಹೋಗೋದೇ ಹೆಣ್ಮಗಳು, ಗಂಡು ಮಗ ಯಾವತ್ತಿಗೂ ಬರಲ್ಲ. ಹೆಂಡ್ತಿ ಸತ್ತರೆ ಇನ್ನೊಂದು ಹೆಂಡ್ತಿ ನೋಡೋಕೆ ಹೋಗ್ತಾನೆ. ಅದೇ ಗಂಡು ಮಗ ಸತ್ತು ಅಂತಂದರೆ ಸೊಸೆಯಾಗಿರೋಳು ಎಲ್ಲದಕ್ಕೂ ಹೆಗ್ಲು ಕೊಟ್ಕೊಂಡು ಮುಂದಾಗಿ ಮನೆ ಜವಾಬ್ದಾರಿ ಹೊತ್ಕೋತಾಳೆ. ಅವಳು ಇನ್ನೊಂದು ಗಂಡನ ನೋಡಿಕೊಂಡು ಮಕ್ಕಳನ್ನ ಬಿಟ್ಬಿಟ್ಟು ಹೋಗೋದಿಲ್ಲ. ಅದನ್ನು ತಿಳ್ಕೊಳ್ಳಿ. ನಿಮ್ಮ ಪ್ರೀತಿ ಅಂತ ಬರೋದು ಗಂಡನಿಗೆ ನೀವು ಆರೋಗ್ಯವಾಗಿದ್ದರೆ ಮಾತ್ರ. ನೀವು ಮೂಲೆ ಮಲ್ಕೊಂಡ್ರೆ ನಿಮ್ಗೆ ಯಾವ ಪ್ರೀತಿನೂ ಬರಲ್ಲ ಗಂಡನಿಗೆ, ತಿಳ್ಕೊಳ್ಳಿ ಅಂತ ಅಜ್ಜಿ ಹೇಳೋರು ಸೊಸೆದಿರಿಗೆ. ಸೊಸೆದಿರನ್ನ ಯಾವತ್ತು ಮಗಳಂತ ನೋಡ್ಕೊಂಡವ್ರು ಅವ್ರ ಅಜ್ಜಿ. ಹಾಗಾಗಿ ಅಜ್ಜಿ ಹೇಳ್ದಂಗೆ ನಾವು ಇವತ್ತಿಗೂ ನಡ್ಕೊಂಡು ಬಂದಿದ್ದೀವಿ. ಎಲ್ಲ ಊರ್ಗಿತ್ತಿರೆಲ್ಲ ಹಾಗೇ ನಡ್ಕೊಂಡು ಬಂದಿದ್ದೀವಿ. ಹಾಗೇ ಸರಿ ಅಂದ್ಬಿಟ್ಟು ಇದನ್ನು ಇದು ತಂದಿದೆ, ಮೆಂದ ಏನಪ್ಪ ಹುರುಳಿ ಕಾಳು ತಂದಿದೆ. ಆ ಹುರುಳಿ ಕಾಳನ್ನು ನೆನೆ ಹಾಕ್ತಾಯಿದ್ದೀನಿ. ಕೇಳಿದ್ರಿ ಅಕ್ಕ ಮಾತಾಡ್ಬೇಕಾದ್ರೆ ಸ್ವಲ್ಪ ತೊದಲಿಸ್ತೀರಲ್ಲ ಅಂತ. ಹೌದು, ನಾನು ಆಲ್ರೆಡಿ ಹೇಳಿದ್ದೀನಿ, ನಾನು ತುಂಬ ನನಗೆ ಸ್ಟೇಜ್ ಮೇಲೆ ಮಾತಾಡಬೇಕು, ಹತ್ತು ಜನ ಎದುರುಗಡೆ ಮಾತಾಡಬೇಕು ಅಂದರೆ ತುಂಬ ಭಯ ಇತ್ತು ಚಿಕ್ಕದ್ರಲ್ಲಿ, ತುಂಬ ತೊದಲಿಸ್ತಾ ಇದ್ದೆ ನಾನು. ನಮ್ಮ ಟೀಚರ್ ಸಹಾಯದಿಂದ ನಾನು ಒಂದು ಸ್ಟೇಜ್ ಒಂದು ಭಯ ಅಂಥದ್ದು ಏನಿತ್ತು ಅದೆಲ್ಲ ನನ್ನ ಟೀಚರಿಂದ ಹೋಯಿತು, ಒಂದು ಧೈರ್ಯ ಅಂತ ತಂದುಕೊಟ್ರು. ಬಟ್ ಈಗಲೂ ಸ್ವಲ್ಪ ಮಾತಾಡ್ಬೇಕಾದ್ರೆ ಒಂದೊಂದು ಸಲ ತೊದಲಿಸ್ತೀನಿ. ಏನಾದರೂ ಅದರಿಂದ ಏನಾದ್ರು ತಪ್ಪಾಗಿ ಅಪಾರ್ಥಗಳು, ಅಂದರೆ ಶಬ್ದಗಳೇನಾದ್ರೂ ಬಂದಿದ್ದರೆ ಅಥವಾ ಬೇಜಾರು ಮಾಡ್ಕೊಂಡಿದ್ರೆ ಅಥವಾ ಏನು ಇವ್ರು ಈ ಥರ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ರೆ ಸಾರಿ. ನಿಮ್ಮ ಅಕ್ಕನೋ ತಂಗಿನೋ ನಿಮ್ಮಮ್ಮನೋ ಅಥವಾ ನಿಮ್ಮ ಬಂಧು ಬಳಗನೋ ಯಾರು ಈ ಥರ ಮಾತಾಡಿದರೆ ಓಕೆ, ಅವ್ರು ಇರೋದೇ ಹಾಗೆ ಅನ್ಕೋತಿರಲ್ವ, ಆ ಥರ ತಿಳ್ಕೊಳ್ಳಿ ಅಷ್ಟೇ. ಯಾಕಂದರೆ ಕಮೆಂಟ್ ಹಾಕ್ತಾ ಇರ್ತೀರ, ಒಂದಲ್ಲ ಒಂದು ರೀತಿಯಲ್ಲಿ ಕಮೆಂಟ್ ಹಾಕ್ತಾನೆ ಇರ್ತೀರ, ಹೇಳ್ತಾನೆ ಇರ್ತೀರ, ಅಕ್ಕ ನಿಮ್ಮ ಮಾತು ತುಂಬ ಸ್ಪೀಡಿದೆ, ಮೆಲ್ಲ ಮಾತಾಡಿ, ನಿಧಾನ ಮಾತಾಡಿ ಅಂತ. ಮಾತಾಡೋ ಭರದಲ್ಲಿ ಆ ಒಂದು ಕಂಟೆಂಟ್ ಕಣ್ಣು ಮುಚ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ನನಗೂ ವೀಡಿಯೋ ಮೊಬೈಲ್ನ ಹಿಡ್ಕೊಂಡು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ, ತುಂಬ ರೇರು ನಾನು ಮೊಬೈಲ್ನ ಕಣ್ಮುಂದೆ ಇಟ್ಕೊಂಡು ಮಾತಾಡೋದು. ಕೈಯಲ್ಲಿ ಮೊಬೈಲ್ ಇರುತ್ತೆ, ನಾನು ಯಾವ ಲೋಕಕ್ಕೆ ಹೋಗಿರ್ತೀನಿ ಅಜ್ಜಿ ಬಗ್ಗೆ ಮಾತಾಡೋದಕ್ಕೆ ಅಂದರೆ ಅಷ್ಟು ಹೇಳೋಕ್ಕಾಗೋದಿಲ್ಲ ಬಿಡಿ. ಸ್ನೇಹಿತರೆ, ಈ ನನ್ನ ಶನಿವಾರದ ಲಾಗ್ ಏನು ಅನ್ನಿಸ್ತು? ಲಾಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿ. ವಿಡಿಯೋಸ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಮೆಂತ್ಯದ ಮುದ್ದೆ ಊಟ ಮಾಡಿ.